ಕುರಿ ಇವಾಗ ಮಳೆ ಬಂದಿರೋದಕ್ಕೆ ಸಂತೃಪ್ತಿಯಾಗಿ ಮೇಯ್ತಾವಪ್ಪ. ಎಲ್ಲಿ ನೋಡಿದ್ರು ಅಚ್ಚು ಕಾಣುತ್ತೆ. ಹ್ಞೂ, ಹೆಂಗ ಕುರಿ ಒಂದಿಟ್ಟು ಮೇವ ತಲೆನಪ್ಪ ಮಂಜಣ್ಣ.
ಹ್ಞೂ, ದಿನ ಎಲ್ಲಿ ಹೊಡ್ಕೊಂಡು ಹೋಗೋಣಪ್ಪ ಮಂಗಾಗದು. ಹಿಂಗೆ ಬೀಳೆಲ್ಲ ನಾವು ವಾಣಿ ಗರ್ಲಾಗಿತ್ತು. ಇವಾಗ ಹೆಂಗತ್ತ ಮಳೆ ಬರೋದಕ್ಕೆ ಎಲ್ಲ ಅಚ್ಚಗಾಗೈತಿ. ಹೆಂಗ ಕುರಿ ಸೆನಕ್ ಮೇಯ್ತಾವ ಕಣಣ್ಣ.
ಹ್ಞೂ, ಮತ್ತೆ ಯಪ್ಪ ನೋಡಿ ಒಟ್ಟುರಿ ಅದು. ಪಾಪ ಕುರಿ ಮರಿಗಳಿಗೆಲ್ಲನ ಮೇವಿರ್ಲಿಲ್ಲ, ಏನು ಮಾಡ್ತೀಯ? ಹ್ಞೂ, ಪಾಪ ಎಷ್ಟು ಪಜಿತ್ ಬಿದ್ರು ನೀವಂತೂ. ಅಯ್ಯಯ್ಯಪ್ಪ, ನೀರಿರಲಿಲ್ಲ, ಮೇವಿರಲಿಲ್ಲ, ಬೋಲ್ ಪಜಿತ್ ಬಿದ್ರಪ್ಪ.
ಹ್ಞೂ ಗುಂಡಣ್ಣಯ್ಯ, ಏನು ಮಾಡ್ತೀಯ ಕುರಿ ಅಂದಮೇಲೆ ಪಾಟ್ ಬೀಳ್ಬೇಕು ಕಣಣ್ಣ. ಮಳೆ ಬಂದ್ರು ಒಂಥರ, ಮಳೆ ಬಂದರೆ ಎಲ್ಲಿರೋನಪ್ಪ? ಒಟ್ಟು ಗುಡುಗು ಸಿಡ್ಲು ಮಳೆಗೆ ಅಮ್ಮಂಗ ಆಗುತ್ತೆ. ಮಳೆ ಬರಲಿಲ್ಲ ಅಂದರೆ ಕುರಿಗೆ ಮೇವಿರಲ್ಲ. ಹಿಂಗೆ ಕಣಣ್ಣ ಕುರಿಯರ್ದು ಬೋಲ್ಪಾಟು.
ಹಾಗಳ ಇವತ್ತು ಮಂಜಣ್ಣನೇ ಬಂದವನಿ ಪಾಪ. ಅವಾಗೆಲ್ಲ ನನ್ನ ದಿನ ಕೇಳೋಣ ಲಸ್ಮಕಯ್ಯ, ನಿಮ್ಮ ಬೀಳಾಗೆ ಹುಲ್ಲೈತೆ, ಕುರಿ ಹತ್ಲಾಗ ಹೊಡ್ಕ ಬರ್ತೀವಿ ಅಂತ ಕೇಳ್ತಿದ್ದೆ. ಹ್ಞೂ, ಇವತ್ತು ನೀನೇ ಬಂದಿದೀತ್ತ.
ಯಾಕೋ ಅವಾಗ ಎಲ್ಲೂನು ಮೇವಿರ್ಲಿಲ್ಲ ಕಣಕ್ಕ ಕುರಿಗೆ, ಅದಕ್ಕೆ ಕೇಳ್ತಿದ್ದೆ ಎಲ್ಲಾರ್ನೂ. ಇವಾಗ ನೋಡು ಅಚ್ಚುಗೈತೆ ಎಲ್ಲ ನಿಮ್ಮ ಬೀಳು, ಅದಕ್ಕೆ ಚೆನ್ನಾಗಿ ಮೇಯ್ತವೆ. ನಿಮ್ಮ ಬೀಳಕ್ಕೆ ಬೇಡ್ಕೊಂಡಿದ್ದೀನಿ ಕಣಕ್ಕ.
ಹಾಗಳ ಮಂಜಣ್ಣ ಕುರಿ ಇಲ್ಲ ಇದಾವೆ. ಏ ನಾನು ಲೋಟನ ತರ್ಲಿಲ್ವಾಗ ತಾಲನ ಕರ್ಸ್ಕೆ ಬದೈತ್ ಕುರಿ ಅಲ್ಲ. ಅಯ್ಯ ನಿಂಗಜ್ಜನ್ ದಿನ ನೋಡೋದು ಲಸ್ಮಕ್ಕ, ನಿಮ್ಮ ಬೀಳಕ್ ಕುರಿಯರ್ ಬಂದ್ರೆ ಅವಳೆ ಕಾಪಿಗೆ ಒಂದು ತೊಟ್ಟ ಹಾಲು ಕರಿಸ್ಕೊಂಡ್ ನಿಂಬದು. ಹ್ಞೂ, <laughs> ದಿನ ನೋಡೋದು ಅಜ್ಜಯ್ ಅವ್ರಿತ್ತು ಬರಲ್ಲ, ಮೇವಿಲ್ಲ ಅಂತ ದಿನ ಕಡಿಗೆ ಹೋಗ್ತಾರೆ, ಅತ್ತ ದೂರ ಹೋಗ್ತಾರೆ ಅಂತ ಹೇಳ್ತಿದ್ದೆ. ಹ್ಞೂ, ಹೆಂಗತ್ತ ಇವಾಗ ಹಚ್ಚಿಗಿರೋದಕ್ಕೆ ವಾಸಿ ಅಲ್ಲೇ ಕುರಿಗೆಲ್ಲ ಮೇವಾತು.
ಹ್ಞೂನಕ್ಕೋ ನೋಡು ಎಲ್ಲನ ಹೆಂಗೆ ಅಚ್ಚುಗೈತೆ ಇವಾಗ ಮಳೆ ಬಂದಿರೋದಕ್ಕೆ. ಮಳೆ ಬರಲಿಲ್ಲ ಅಂದರೆ ಇಲ್ಲೆಲ್ಲ ನಾನು ನಿಂತ್ಕೊಂಬಕ್ಕಾಗದು ಇಲ್ಲೆಲ್ಲನ. ಏ ಅಪ್ಪ, ಒಟ್ಟು ವಾಣ ಗರ್ಲಾಗಿತ್ತು ನಿಮ್ಮ ಬೀಳಲ್ಲನ. ಹಾಂ, ಹಿಂಗೆ ಕಾಣಿಸಲ್ಲ, ಮಳೆ ಬರ್ಬೇಕು ಕಣಕ್ಕ. ಮಳೆ ಬಂದ್ರೇನೆ ಯಾವುದೇ ಆಗಲಿ ಚೆನ್ನಾಗಿ ಕಾಣೋದು. ನೋಡಿ ಹೆಂಗೆ ಅಚ್ಚು ಎತ್ಲ ನೋಡಿರೋ ಗಿಡ ಮರಗಳೆಲ್ಲನ ಅಚ್ಚು ಕಾಣ್ತವೆ.
ಹೆಂಗ ನಮ್ಮ ಬೇಳಗೆ ಮೇಯಿಸ್ಕೊಂಡು ಹೆಂಗ ಒಂದು ಕುರಿ ಮರಿ ಕೊಡಪ್ಪ, ಒಂದು ಕುರಿ ಮರಿನ ಮ್ಯಾಕೆ ಮರಿನ ಕೊಟ್ರ ಸಾಕೆಂಬ್ತೀನಿ. ಮಂಜಣ್ಣ ಕೊಟ್ಟಿದ್ದ ನಮ್ಮ ಬೀಳಗೆ ಮೇಯಿಸ್ಕೊಂಡು ಅಂತ ಹೇಳಿ ನಾನು ನೆನೆಸ್ಕೊಂಬ್ತೀನಿ.
ಸರಿ ಆಯ್ತು ಹೇಳು ಲಸ್ಮಕ್ಕಯ್ಯ, ಕೊಡೋಕ್ಕಾಗುತ್ತೆ ಈ ಸತಿ ಈ ತವಲ್ಲ. ಅವಾಗ ಯಾವ್ದಾನ ಒಂದು ಮರಿ ಕೊಡ್ತೀನಿ ಹೇಳು.
ನನ್ಗೊಂದು ಕೊಟ್ಟಿದ್ನಪ್ಪ ಮಂಜಣ್ಣ ಮ್ಯಾಕೆ ಮರಿನ. ಏ ಬೋಯೋ ಸಣ್ಣ ಮರಿ ಆಗಿದ್ವು ಬಿಡು. ಹ್ಞೂ, ಬೋಲ್ ಚೆನ್ನಾಗಿ ಮ್ಯಾಕೆ ಹೆಚ್ಕೊಂಡಿದ್ವು. ಎಂಥ ಸೆನಕ್ಕೆ ಹೆಚ್ಕೊಂಡಿದ್ವು ಅಂದ್ರೆ ಅಂಥ ಸೆನಕ್ಕೆ ಹಚ್ಕೊಂಡಿದ್ವು. ಹಂಗೆ ಅಂಥದ್ದು ಮ್ಯಾಕೆ ಮರಿ ಕೊಟ್ಟಿದ್ದ.
ಅವು ನಿಂಗಜ್ಜಿ ಮೂರು ಮೂರು ಈಯವ ಅಂದರೆ ಮ್ಯಾಕೆ ಚೆನ್ನಾಗಿ ಹೆಚ್ಕೊಂಬ್ತವೆ. ಹ್ಞೂ, ಮೂರು ಈಯದ ನಿಮ್ಮ ಮ್ಯಾಕೆ.
ಏ ಮಂಜಣ್ಣ ವಾಸ್ಯಪ್ಪ, ಯಾರು ಹೊಲ್ದೊಳಗ ನಾನು ಮೇಯಿಸ್ಕೊಂಡ್ರೆ ಒಂದು ಮ್ಯಾಕೆ ಮರಿನ ಕುರಿ ಮರಿನ ಕೊಡ್ತಾನೆ ಅವ್ರುಂಡ ಯಾಕೆ ಅಂತ ಹೇಳಿ. ಒಬ್ಬೊಬ್ರು ಕೊಡಲ್ಲ, ಮೇಯ್ಸ್ಕೊಂಡು ಅದೇ ಹೋಗ್ತಾರೆ. ಹ್ಞೂ, ಬಂದು ಹೊಲ್ದಕ್ಕೆ ಮೇಯ್ಸ್ಕೊಂಡು ಅದೇ ಹೋಗ್ಬಿಡ್ತಾರೆ.
ಕೊಡೋಣ ಪಾಪ. ನೋಡಿವಲ್ಲ ಹೊಸ್ಮಕ್ಕಯ್ಯ, ಇದೋಟು ಬೀಳಗೆ ಎಲ್ಲ ಮೇಯಿಸ್ತೀವಿ, ಯಾರನ್ನೂ ಬಿಟ್ಕೊಂಬಲ್ಲ ಹೊಸ್ಮಕ್ಕಯ್ಯ. ನನಗೆ ಹೇಳುತ್ತೆ, ಬೇರೆಯವ್ರಿಗೆ ಯಾರಿಗೂ ಹೇಳಲ್ಲ. ಒಂದಣ್ಣ ಹೋಗಪ್ಪ ಮೇಯ್ಸ್ಕೊಂಬ ಅಂತ ಹೇಳುತ್ತೆ, ಅದಕ್ಕೆ ಬಂದು ಮೇಯಿಸ್ತೀನಲ್ಲ, ಅದಕ್ಕೆ ಕೊಡೋದೇನು ಒಂದು ಮ್ಯಾಕೆ ಮರಿನ ಕುರಿ ಮರಿನ.
ಮಳೆ ಬರ್ಬೇಕು ಕಣಪ್ಪ, ಮಳೆ ಬಂದ್ರೇನೆ. ಇವಾಗ ಓಟ ಒಂದಿಟ್ಟು ಮಳೆ ಬರೋದಕ್ಕೆ ಕುರಿಗಳು ನೋಡಿ ಅಂತ ಸಂತೃಪ್ತಿಯಾಗಿ ಮೇಯ್ತಾ ಇದ್ದಾವೆ ಹೆಂಗನ. ಹ್ಞೂ, ಇಲ್ಲಾಂದ್ರೆ ಪಾಪ ಅವು ತಲೆ ಎತ್ಕೊಂಡು ಅದೇ ಹೋಗೋ ಮುಂದಕ್ಕೆ. ಇವಾಗ ನೋಡಿ ನೆಲೆ ತಲೆ ಕಿಕ್ತಾವು, ಹ್ಞೂ ಎತ್ತಲ್ಲ ಹಂಗೆ ಮೇಯ್ತಾವೆ. ಹ್ಞೂ, ನೋಡಂಗೆ ಏನ್ ಚೆನ್ನಾಗಿ ಮೇಯ್ತಾ ಇದ್ದಾವೆ.
ಹ್ಞೂ ಮತ್ತೆ ಲಸ್ಮಕ್ಕ, ನೀನು ಉಂಬಕ್ ಸೆನಕ್ಕಿದ್ರೆ ಮತ್ತೆ ಉಂಬೋದು ಒಂದು ಈಟ್ ಬಿಡ್ದಂಗೆ ಉಂಬ್ತೀಯ. ಏನೋ ಉಪ್ಪು ಖಾರ ಹೆಚ್ಚು ಕಮ್ಮಿ ಮಾಡಿ ಸ್ಯಾರ್ ಸೆನಕ್ಕಿಲ್ಲ ಅಂದ್ರೆ ನೀನು ಉಂಬ್ತೀಯೇ. ಹ್ಞೂ ಹಂಗಲ್ಲೇ, ಅವಕ್ಕೂ ಪಾಪ ಹಚ್ಕಿದ್ರೇನೆ ಹುಲ್ಲು ಮೇಯಕ್ಕೆ. ಹ್ಞೂ ಒಣಗಿದ್ರೆ ಪಾಪ ತಲೆ ಎತ್ಕೊಂಡು ಸುಮ್ಮನೆ ಹೋಗ್ತಾವೆ. ಹ್ಞೂ ಅವಾಗ ಓಡಾಡೋಕ್ಕಾಗಲ್ಲ ಮಂಜಣ್ಗೆ. ಇವಾಗ ನೋಡೋಣ ಚೆನ್ನಾಗಿ ಮಾತಾಡ್ತಾನೆ.
ಮತ್ತು ಯಾಕೋ ಅವಕ್ಕೂ ಎಲ್ಲ ರುಚಿಯಾಗಿದ್ರೆ ಕಣಕ್ಕ. ನೋಡಿ ಇವಾಗ ಎಲ್ಲ ಅಚ್ಚಗಿರೋದಕ್ಕೆ ಚೆನ್ನಾಗಿ ಮೇಯ್ತಾ ಒಂತಾಗಿ. ಹ್ಞೂ ಒಂತಾಗಿ ಬಿಟ್ಕೊಂಡ್ರೆ ಓಡಾಡೋದಿರಲ್ಲ. ಏನಾನ ಮೇವಿಲ್ಲ, ಎಲ್ಲ ಒಣಗಿದ ಮೇವು ಅಂದರೆ ಸುಮ್ಮನೆ ಹೋಗ್ತಾವೆ ತಲೆ ಇಟ್ಕೊಂಡು. ಅವಾಗ ಕುರಿಯಿಂದ ಓಡಾಡೋಕ್ಕಾಗಲ್ಲ ಕಣಕ್ಕ. ಕುರಿ ಬೇಡ, ಯಾತು ಬೇಡ, ಎಲ್ಲ ಮಾರಕ್ಕೆ ಸುಮ್ಮನೆ ಬೆಂಗ್ಳೂರು ಕಡೆಗೆ ಹೋಗೋಣ ನಮ್ಮಂಗಾಗುತ್ತೆ. ಹ್ಞೂ ನನಗೆ ಏ ಸವಾಸನೆ ಬೇಡ ಕುರಿದು ಅಮ್ಮಂಗಾಗುತ್ತೆ.
ನಿಮ್ಮ ಅಯ್ಯಮ್ಮ ಅಲ್ಲೇ ನಿಂತವಳಪ್ಪ. ಹ್ಞೂ ಆ ಕಡೆ ಅವ್ರ ಹೊಲ್ದಕ್ಕೆ ಹೋಗ್ತೇವೆ ಅಂತ ನಿಂತಾಳ. ಸೂರ್ಯಕಾಂತಿ ಹಾಕಿವ್ರಿ, ಅದಕ್ಕೆ ಹೋಗ್ತಾವಂತ ನಿಂತವಳಲ್ಲಿ. ಹ್ಞೂ ಏ ಸುಮ್ಮನಿರಿ, ಸುಮ್ ಕುರಿನೇ ಕಾಯಿರಿ. ಕುರಿ ಕಾಯಿದೆ ವಾಸಿ ಪಾಪ. ಹ್ಞೂ ನಿಜವಾಗ್ಲಪ್ಪ ಕುರಿ ಕಾಯಿದೆ ವಾಸಿ.
ಮೇವಿಲ್ದಾಗ ಹಂಗೆ ಅನ್ಸುತ್ತೆ ಕಣಕ್ಕ, ಮೇವು ನೀರಿಲ್ದಾಗ ಯಪ್ಪ ಯಾರು ಪಾಟ್ ಬೀಳ್ತಾರಪ್ಪ ಅಮ್ಮಂಗಾಗುತ್ತೆ.
ಏ ಒಂದು ಎರಡು ದಿನ ಹಂಗೆ ಅನ್ಸುತ್ತೆ ಪಾಪ. ನೋಡಿ ಇವಾಗ ಮಳೆ ಬರ್ಲಿಲ್ವಿ, ನನ್ವಾಗ ಹಚ್ಚಗಾಗ್ಲಿಲ್ಲ. ಹ್ಞೂ ಎಲ್ಲನ ಒಳ್ಳೇದಾಗುತ್ತೆ ಸುಮ್ಕಿರು. ನೀನು ಕುರಿಯಾಗ ಪಾಟ್ ಬಿದ್ರೆ ಒಳ್ಳೆ ಆದಾಯ ಐತ್ ಕಣಪ್ಪ ಕುರಿಯಾಗೆ. ಕುರಿ ಕಾದ್ರೆ ಏನು ಯಾರ ಕೈ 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 ಕೆಳಗೂ ಕೆಲಸ ಮಾಡಂಗಿಲ್ಲ, ಏನಿಲ್ಲ. ನಿಮ್ಮ ಕೆಲಸ ಏನು? ಅಯ್ಯೋ ಇವರು ಇವರು ಇದೆಂತಾರೋ ಶ್ರೀರಮಣ್ಣವ್ರು ಮಾರಾಕಿ ಇವಾಗ ಬೆಂಗ್ಳೂರು ಕಡೆಗೆ ಹೋಗಿ ಅದೇ ಬಂದವ್ರಿ. ಆಗಲ್ಲಂತ ಬೆಂಗ್ಳೂರಾಗೆ ಕುರಿ ಕಾತ್ಕೊಂಡಿದ್ದಾನು ಶ್ರೀರಮಣ್ಣ, ಹೋಗಿ ಅಲ್ಲಿ ಬೆಂಗ್ಳೂರಾಗ ಕೆಲಸ ಮಾಡು ಅಂದ್ರೆ ಅದು ಹೆಂಗೆ ಮಾಡ್ತಾನೆ ಅವನಿಗೆ ಪಾಪ ಆಗಲ್ಲ ಅಂತ ಹೇಳಿ ಬಂದು ತಿರ್ಗಾಲೆ ಒಂದು ಹತ್ತು ಕುರಿ ಮರಿ ಮಾಡ್ಕೊಂಡು ಅವನಿ.
ಆಗಲ್ಲ ಕಣಜ್ಜಿ, ಅಂದರೆ ಕುರಿ ಕಾತ್ಕೊಂಡಿದ್ದರಿಗೆ ಬೆಂಗ್ಳೂರಾಗ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ. ನಾವು ನಮ್ಮ ಕೆಲಸ ನಾವು ಮಾಡ್ಕೊಂಡಿರ್ತೀವಿ.
ಒಂದು ಎರಡು ದಿನ ಪಾಟ್ ಬೀಳ್ಬೇಕಪ್ಪ, ಪಾಟ್ ಬಿದ್ರೇನೇನೆ ಸುಖ. ಯಾವುದೇ ಆಗಲಿ ಮಂಜಣ್ಣ, ಮಾಡ್ದಲೆ ಯಾವುದು ಬರಲ್ಲ. ಒಂದು ಎರಡು ದಿನ ಪಾಟ್ ಬೀಳ್ಬೇಕು.
ಮಾಳು ಬರ್ಬೇಕು ಕಣಕ್ಕ ನಮ್ಮ ರೈತರಿಗೆ. ಎಲ್ಲ ಮಾಳು ಬಂದ್ರೇನೆ ಕುರಿಯರ್ಗೂ ರೈತರಿಗೂ ಎಲ್ಲರಿಗೂ ಮಾಳು ಬಂದರೆ ಕಣಕ್ಕ. ಮಾಳು ಬರಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಮಾಳು ಬರಬೇಕು.
ಬಿಡತ್ತ ಮಾಡಿ ಬಂದಿರಕ್ಕೆ ಎಲ್ಲ ಕಡಿಕೂ ಹಚ್ಕಾಗೈತಿ, ಹೆಂಗ ಅತ್ತ ಮೇಯ್ಸ್ಕೊಂಡು ಹೋಗ್ಬೋದು.
ಹ್ಞೂನಕ್ಕೋ ಇವಾಗ ಒಂಥರ ನೆಮ್ಮದಿ ಆಗೈತೆ ಮಾಳು ಬಂದಿರೋದಕ್ಕೆ ನಮಗೆ ಕುರಿಯರ್ಗೂ ಎಲ್ಲನ. ಹ್ಞೂ ಅಯ್ಯಪ್ಪ, ಮಾಳು ಬರಲಿಲ್ಲ ಅಂದರೆ ನಮಗಂತೂ ಊರ್ದು ಹೋಗೋದು ಬಿಸಿಲು ಹೋಗೋಕ್ಕಾಗ್ತಿರ್ಲಿಲ್ಲ ಕಣಕ್ಕ. ದಿನಾನ ಕುರಿಯಕ್ಕೆ ಹೋಗೋಕ್ಕಾಗ್ತಿರ್ಲಿಲ್ಲ ಯಪ್ಪ. ಯಾಕನ ಬೆಳಕರಿಯುತ್ತಪ್ಪ ಅಮ್ಮಂಗಾಗತ್ತೆ ಕಣಕ್ಕ ನನಗಂತೂ. ಮಾರಕ್ಕೆ ಬಿಡೋಣ ಅನ್ಕೊಂಡಿದ್ದೆ, ಸಿಟ್ಟು ಬಂದು ಆಲೇನೇ. ಅಯ್ಯೋ ಆಲೇ ಫೋನ್ ಮಾಡಿದ್ದೆ, ಬಂದು ತುಂಬ್ಕೊಂಡು ಹೋಗ್ರಿ ಎಲ್ಲ ಅಂತ ಹೇಳಿ. ತಿರ್ಗಿ ಹೆಂಗೆ ಹೆಂಗನ ಏ ಇದು ಬಿಟ್ರೆ ಆಗಲ್ಲ ಅಂತ ಹೇಳಿ ಒಂದು ಎರಡು ದಿನ ಸುಮ್ಮನೆ ಆಗತ್ಕೆ ಇವಾಗ ಹೆಂಗತ್ತ ನೋಡು. ಎಲ್ಲ ಒಳ್ಳೇದ ಆತತ್ತ ಬಿಡು. ಒಂದು ಎರಡು ದಿನ ಪಾಟ್ ಬೀಳ್ಬೇಕು ಕಣಕ್ಕ, ಏನು ಮಾಡೋಣ.
ಏ ಸುಮ್ಮನಿರಲ್ಲ, ಸುಮ್ಮನೆ ಕುರಿನ ಕಾತ್ಕೊಂಡಿರು. ನಿನ್ಗೊಟ್ಟು ಬೆಂಗ್ಳೂರು ಬೆಂಗ್ಳೂರು ಕಡೆಗೆ ಹೋದ್ರೆ ಒಟ್ಟು ಬದುಕು ಮಾಡೋಕ್ಕಾಗಲ್ಲ, ಕಲ್ ಕೆಲಸ ಮಾಡೋಕ್ಕಾಗಲ್ಲ. ಹೆಂಗಾತ ಇದನ್ನೇ ನೀನು ಮಾಡ್ಕೊಂಡು ಇರ್ಬೋದತ್ತ ಬಿಡ್ಕಣೋ. ಚೆನ್ನಾಗಿ ಕೂಕೋಬೋದು, ನಿಂತ್ಕೋಬೋದು. ಅಲ್ಲೇ ಹೋಗಿ ಬೆಂಗ್ಳೂರಾಗ ಬದುಕು ಮಾಡೋಕ್ಕಾಗಲ್ಲ ಅಂದರೆ ಓಟುನು ಅದು ಯಾವಾಗಂದ್ರೆ ಅವಾಗ ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಇದು ಹಂಗಲ್ಲ, ಎಲ್ಗೂ ಬಿಟ್ಟು ಹೋಗಂಗಿಲ್ಲ.
ಏ ಹೋಗ್ತಿದ್ರೊಟ್ಟೆ ಬಿಡು. ಹ್ಞೂ, ಈಗ ಸುಮ್ಮನೆ ಹೋಗ್ಲಿಲ್ಲ ಅಂದರೆ ಎಲ್ಲರೂ ಹಂಗೆ ಅಂತಾರೆ, ಅಯ್ಯೋ ಅವ್ರಿಗೆ ಬೋಲ್ ಪಾಟು ಕುರಿಯಾರು ಬೋಲ್ ಕೆಲಸ ಅಂತ ಹೇಳಿ ಅಂದ್ಕೊಂತಾರೆ, ಸುಮ್ಮನೆ ಆಗ್ತಾರೆ. ನೀನು ಅವ್ರಿಗೂ ಗೊತ್ತಿರುತ್ತೆ ಎಲ್ಲರಿಗೂ. ನೋಡಿದ್ರಲ್ಲ ವೀಕ್ಷಕರೇ, ಆ, ಇವಾಗ ನಮ್ಮ ಕುರಿಯರಿಗೆ ಒಂಥರ ಸಂತೃಪ್ತಿ ಆಗದಂಗೆ ಆಗೈತೆ ಕುರಿ ಕಾಯರಿಗೆ. ಯಾಕಂದರೆ ಮಳೆ ಬಂದಿರತ್ತೆ ಚೆನ್ನಾಗೆಲ್ಲನ ಅಲ್ಲೇದಲ್ಲೇನೆ ಅಚ್ಚಗಾಗೈತಿ, ಕುರಿಗೆಲ್ಲ ಮೇವೈತಿ. ಹ್ಞೂ, ಇಲ್ಲಾಂದ್ರೆ ಪಾಪ ಕುರಿ ಹೋಗ್ತವೆ ಸುಮ್ಮನೆ ತಲೆ ಎತ್ಕೊಂಡು. ಇವಾಗ ನಾವು ಹೆಂಗೆ ಅಡುಗೆ ಚೆನ್ನಾಗಿದ್ರೆ ಒಂದು ಇಟ್ಬಿಡ್ದಂಗೆ ಉಣ್ತೀವ, ಆಗ ಹಂಗೆ ಇವನು ಮೇವು ಹಚ್ಕಿದ್ರೆ ತಲೆ ಇಕ್ತಾವೆ, ಮೇ ಎತ್ತಲ್ಲ, ಹಂಗೆ ಮೇಯ್ತಾವೆ ಕುರಿಗಳು. ಇಲ್ಲಾಂದರೆ ತಲೆ ಎತ್ಕೊಂಡು ಸುಮ್ಮನೆ ಹೋಗ್ತವೆ. ಅವಾಗ ಕುರಿಯಿಂದ ಓಡಾಡೋಕ್ಕಾಗಲ್ಲ. ಬೋಲ್ಪಾಟ ಅಂದ್ರೆ ಕುರಿಯಾರ್ದು ಹೆಂಗೆ ಮಾಡಿ ಬಂದಿರತ್ತೆ ಒಟ ಶತ್ತ ಎಲ್ಲ ಹಚ್ಕಾಗೈತಿ. ಹ್ಞೂ, ನಿಮ್ಮೂರಾಗೂ ಮಾಡಿ ಬಂದೈತಿ. ನಿಮ್ಮೂರಾಗೂ ಮಾಡಿ ಬಂದಿದ್ರೆ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.